ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಒಂದು ವಾರದ ಬಾಹ್ಯಾಕಾಶ ಯಾತ್ರೆಗೆಂದು ಹೋದವರು ತ್ರಿಶಂಕು ಸ್ಥಿತಿಯಲ್ಲಿ ಸಿಲುಕಿಕೊಂಡು 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲೇ ಉಳಿದುಕೊಳ್ಳಬೇಕಾಯಿತು. ನಮ್ಮ ದೇಶದ Sunitha wiliams ಹಾಗೆ nasa ದ ಸಹಚರರ ಜೊತೆ 2024ರ ಜೂನ್ 5ರಂದು ಗಗನಕ್ಕೆ ಹಾರಿದ್ರು. ಕೆಲವು ತಾಂತ್ರಿಕ ದೋಷಗಳಿಂದ ಭೂಮಿಗೆ ಮರಳಿ ಬರೋದಕ್ಕೆ 9 ತಿಂಗಳುಗಳು ಬೇಕಾಯಿತು. 2025ರ ಮಾರ್ಚ್ 19ಕ್ಕೆ ಭೂಮಿಗೆ ಇಳಿಯೋದಕ್ಕೆ nasa ಅವರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದೆ. ಇವತ್ತು ಸೇಫ್ ಆಗಿ ಭೂಮಿಗೆ ಮರಳಿ ಇಳಿದಿದ್ದಾರೆ. ಅವತ್ತು kalpana chawla ಕೂಡ ಇದೇ ರೀತಿ ಭೂಮಿಗೆ ಇಳಿಯುವ ತವಕದಲ್ಲಿದ್ರು. ಇನ್ನೇನು ಭೂಮಿಗೆ ಸಮೀಪವಾದ್ರು ಅನ್ನುವಾಗಲೇ ವಿಧಿ ಅವರ ಬಾಳಲ್ಲಿ ಆಟ ಆಡಿತ್ತು. ಸ್ಪೇಸ್ಗೆ ಹೋದ ಮೊದಲ ಭಾರತೀಯ ಮಹಿಳೆ ಎಂಬ ಹೆಗ್ಗಳಿಕೆಯನ್ನ ತನ್ನದಾಗಿಸಿಕೊಂಡ ಚಾವ್ಲಾ ಭಾರತದ ಕರ್ನಲ್ ಮೂಲದ ಕಲ್ಪನಾ 1962ರ ಮಾರ್ಚ್ 17ರಂದು ಹುಟ್ಟಿದ್ರು. ತಂದೆ ಬನಾರಸಿ ಲಾಲ್ ಚಾವ್ಲಾ, ತಾಯಿ ಸಂಜ್ಯೋತಿ ಚಾವ್ಲಾ. ಬಾಲ್ಯದಲ್ಲೇ ಎಲ್ಲಿಲ್ಲದ ಚುರುಕಾಗಿದ್ದ ಕಲ್ಪನಾ ಏರೋಪ್ಲೇನ್ ರಾಕೆಟುಗಳ ಮೇಲೆ ಬಹಳಷ್ಟು ಒಲವನ್ನ ಇಟ್ಟುಕೊಂಡಿದ್ಲು. ಕಲ್ಪನಾ ಚಾವ್ಲಾರನ್ನ ಎಲ್ಲರೂ ಮಾಂಟು ಅಂತ ಪ್ರೀತಿಯಿಂದ ಕರಿತಾ ಇದ್ರು. ವಿದ್ಯಾಭ್ಯಾಸದಲ್ಲೂ ಬಹಳ ಮುಂದಿದ್ದ ಮಾಂಟು ಪಂಜಾಬ್ನಲ್ಲಿ ಇಂಜಿನಿಯರಿಂಗ್ ಅನ್ನ ಮುಗಿಸಿದ್ರು. ಅಲ್ಲೂ ಕೂಡ ಕಲ್ಪನಾ ತೆಗೆದುಕೊಂಡ ವಿಷಯ ಏರೋಸ್ಪೇಸ್ ಇಂಜಿನಿಯರಿಂಗ್. 1980ರ ದಶಕದಲ್ಲಿ USಗೆ ತೆರಳಿದ ಮಾಂಟೋಗೆ ಡಾಕ್ಟರೇಟ್ ಅನ್ನ ನೀಡಲಾಯಿತು. 1988ರಲ್ಲಿ ಏರೋಸ್ಪೇಸ್ನ ಸಂಸ್ಥೆಯಾದ nasa ಕಲ್ಪನಾ ಚಾವ್ಲಾರನ್ನ ನೇಮಕ ಮಾಡಿಕೊಂಡಿತ್ತು. ಕಲ್ಪನಾ ತಮ್ಮ ಸಂಶೋಧನೆಯನ್ನ ಮುಂದುವರಿಸುತ್ತಾ ಬಂದ್ರು. 1993ರಲ್ಲಿ ಕಲ್ಪನಾ ಸಂಶೋಧನಾ ವಿಜ್ಞಾನಿಯಾಗಿ ತಮ್ಮ ಸೇವೆಯನ್ನ ಪ್ರಾರಂಭಿಸಿದ್ರು. ತಮ್ಮ ಅತ್ಯುನ್ನತ ಪರಿಣಿತಿ, ಬಾಹ್ಯಾಕಾಶದ ಜ್ಞಾನದಿಂದ, ಯೋಜನಾ ಕಾರ್ಯಗಳ ಫಲಿತಾಂಶಗಳಿಂದ 1995ರಲ್ಲಿ nasa 15ನೇ ಗಗನಯಾತ್ರಿಗಳ ಗುಂಪಿಗೆ ಗಗನಯಾತ್ರಿ ಅಭ್ಯರ್ಥಿಯಾಗಿ ಸೇರಿಸಿತ್ತು. ಆವತ್ತು ಕೂಡ ಕಲ್ಪನಾ ಚಾವ್ಲಾರಿಗೆ ಎಲ್ಲಿಲ್ಲದ ಸಂತೋಷ ಆವರಿಸಿತ್ತು. ತಮ್ಮ ಚಿಕ್ಕ ವಯಸ್ಸಿನ ಕನಸನ್ನ ನನಸು ಮಾಡಿಕೊಳ್ಳುವ ತವಕದಲ್ಲಿದ್ದರು. ಬಾಹ್ಯಾಕಾಶದಲ್ಲಿ ಮಿಂದೇಳಬೇಕು ಎಂಬ ಅವರ ಕನಸು ಆವತ್ತು ನನಸಾಗಿತ್ತು. ಚಿಕ್ಕ ವಯಸ್ಸಿನಲ್ಲೇ ಅಂತರಿಕ್ಷ, ನಕ್ಷತ್ರಗಳು, ಗ್ರಹಗಳ ಬಗೆಗಿನ ಅವಳ ಕಲ್ಪನೆಯು ಆವತ್ತು ಸಾಕಾರಗೊಂಡಿತ್ತು. ಒಂದು ವರ್ಷಗಳ ತರಬೇತಿಯನ್ನ ಪೂರ್ಣಗೊಳಿಸಿದ ನಂತರ ಗಗನಯಾತ್ರಿ ಕಚೇರಿಯ EVA robotics ಹಾಗೂ ಕಂಪ್ಯೂಟರ್ ಶಾಖೆಗಳಿಗೆ ಪ್ರತಿನಿಧಿಯಾದರು. ರೋಬೋಟಿಕ್ ಪರಿಸ್ಥಿತಿಗಳು ಮತ್ತು ಬಾಹ್ಯಾಕಾಶ ನೌಕೆಗಳಿಗೆ ಸಾಫ್ಟ್ವೇರ್ ಪರೀಕ್ಷಿಸುವ ಕೆಲಸ ಮಾಡುತ್ತಿದ್ರು. 1997ರಲ್ಲಿ ಕಲ್ಪನಾ ಚಾವ್ಲಾರಿಗೆ ಕೊಲಂಬಿಯಾದ ರಾಕೆಟ್ STS-87 ನಲ್ಲಿ ಅಂತರಿಕ್ಷಕ್ಕೆ ಹಾರಲು ಮೊದಲ ಅವಕಾಶ ಸಿಕ್ಕಿತ್ತು. ಕೇವಲ 2 ವಾರಗಳಲ್ಲಿ ನೌಕೆಯು ಭೂಮಿಯ ಸುತ್ತ 252 ಸುತ್ತುಗಳನ್ನು ಸುತ್ತಿತ್ತು. ಈ ಪ್ರವಾಸದಲ್ಲಿ ನೌಕೆಯು ಹಲವಾರು ಪ್ರಯೋಗಗಳು ಮತ್ತು ವೀಕ್ಷಣೆಗಳನ್ನು ನಡೆಸಿತ್ತು. ಸೂರ್ಯನ ಹೊರ ಪದರವನ್ನ ಅಧ್ಯಯನ ಮಾಡಿದ ನೌಕೆಯ ಉಪಗ್ರಹ ಕೆಲವು ಸಾಫ್ಟ್ವೇರ್ ದೋಷಗಳಿಂದಾಗಿ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸಿತ್ತು. ಆದ್ದರಿಂದ kalpana chawla ಹಾಗೂ ಸಹಚರರು ಉಪಗ್ರಹವನ್ನ ಮರಳಿ ನೌಕೆಗೆ ಕೂರಿಸಲು ಅಂತರಿಕ್ಷಕ್ಕೆ ಹಾರಬೇಕಾಯಿತು. ತಮ್ಮ ಯೋಜನೆಯನ್ನ ಯಶಸ್ವಿಯಾಗಿ ಪೂರೈಸಿದ kalpana chawla ನೌಕೆಯೊಂದಿಗೆ ಮರಳಿ ಭೂಮಿಗೆ ಬರಬೇಕಾಯಿತು. ಮತ್ತೆ 6 ವರ್ಷಗಳ ಸತತ ಪ್ರಯತ್ನದಿಂದ ಉಪಗ್ರಹದಿಂದಾದ ದೋಷಗಳನ್ನ ಸರಿಪಡಿಸಿಕೊಂಡ nasa ಮತ್ತೆ ಅಂತರಿಕ್ಷಕ್ಕೆ ಹಾರುವ ನೌಕೆಯನ್ನ ಸಿದ್ಧಪಡಿಸಿಕೊಂಡಿತ್ತು. kalpana chawlaರನ್ನ 2000 ಇಸವಿಯಲ್ಲಿ ಬಾಹ್ಯಾಕಾಶಕ್ಕೆ ಎರಡನೇ ಬಾರಿ ಹಾರಾಟ ನಡೆಸೋದಕ್ಕೆ ಆಯ್ಕೆ ಮಾಡಲಾಯಿತು. ಹಲವಾರು ಬಾರಿ ಮಿಷನ್ ವಿಳಂಬವಾಯಿತು ಮತ್ತು ಅಂತಿಮವಾಗಿ ನೌಕೆ STS-107 ಅನ್ನ ಸಿದ್ಧಪಡಿಸಲಾಯಿತು. 2003ರಲ್ಲಿ ಅದನ್ನ ಉಡಾವಣೆ ಕೂಡ ಮಾಡಲಾಯಿತು. ಈ ಬಾರಿಯೂ ಕೂಡ kalpana chawla ಹಾಗೆ ಸಹಚರರು ಕೂಡ ಅಂತರಿಕ್ಷಕ್ಕೆ ತಲುಪಿದ್ರು. 16 ದಿನಗಳ ಹಾರಾಟದಲ್ಲಿ ಗಗನಯಾತ್ರಿಗಳು 80ಕ್ಕೂ ಹೆಚ್ಚು ಪ್ರಯೋಗಗಳನ್ನ ಪೂರ್ಣಗೊಳಿಸಿದ್ರು. 2003 ಫೆಬ್ರವರಿ 1ರಂದು ಬೆಳಿಗ್ಗೆ ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳಿ ಬಂದಿತ್ತು. ನೌಕೆ ಇನ್ನೇನು ಲ್ಯಾಂಡ್ ಆಗೋಕೆ ಕೇವಲ 16 ನಿಮಿಷವಿತ್ತು. ಆದರೆ ಅಲ್ಲಿ ನಡೆದ ಘಟನೆಯನ್ನ ಯಾರೂ ಊಹಿಸಿರಲಿಲ್ಲ. ಗಂಟೆಗೆ 17,000 ಕಿಲೋಮೀಟರ್ ವೇಗದಲ್ಲಿ ಭೂಮಿಗೆ ಬರುತ್ತಿದ್ದ ನೌಕೆಯಲ್ಲಿ ಆಗಲೇ ಏರಿಳಿತ ಕಂಡಿತ್ತು. ಹೀಟ್ ಸ್ಟ್ರೋಕ್ ಕಾರಣದಿಂದ ನೌಕೆಯ ಉಷ್ಣತೆ ಜಾಸ್ತಿಯಾಗಿತ್ತು. ನಿಧಾನವಾಗಿ ನೌಕೆಯ ಎಡರೆಕ್ಕೆಯಲ್ಲೇ ಬೆಂಕಿ ಹತ್ತಿಕೊಳ್ಳತೊಡಗಿತ್ತು. ಇದರಿಂದಾಗಿ ವಾತಾವರಣದಲ್ಲಿರುವ ಗಾಳಿ ವೇಗವಾಗಿ ನೌಕೆಯ ಒಳಗೆ ಬರತೊಡಗಿತ್ತು. ಅಲ್ಲಿ ಏರ್ ಪ್ರೆಷರ್ ಕೂಡ ಜಾಸ್ತಿಯಾಗತೊಡಗಿತ್ತು. ತಕ್ಷಣವೇ ನೌಕೆಯು ಬೆಂಕಿಯಿಂದ ಹತ್ತಿಕೊಂಡು ಸಿಡಿಯತೊಡಗಿತ್ತು. ಭೂಮಿಗೆ ಬರುವುದರೊಳಗೆ ಒಳಗಿದ್ದ 7 ಜನ ಗಗನಯಾತ್ರಿಗಳು ಸುಟ್ಟು ಕರಕಲಾಗಿದ್ರು. ದೇಹಗಳು ಗುರುತಿಸಲಾರದಷ್ಟು ಬೆಂದು ಹೋಗಿದ್ದವು. ಕೆಲವೇ ನಿಮಿಷಗಳಲ್ಲೇ ಈ ದುರ್ಘಟನೆ ನಡೆದು ಹೋಯಿತು. kalpana chawlaರ 2 ಕಾರ್ಯಾಚರಣೆಗಳಲ್ಲಿ ಅವರು 30 ದಿನಗಳು 14 ಗಂಟೆ 54 ನಿಮಿಷಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದಿದ್ರು. ಅತ್ಯುನ್ನತ ಸಾಧನೆಯನ್ನ ಮುಡಿಗೇರಿಸಿಕೊಂಡ kalpana chawla ಹಾಗೂ 7 ಜನರ ತಂಡ ಬದುಕಿ ಬಂದಿದ್ದರೆ 80 ಪ್ರಯೋಗಗಳನ್ನ, ಅಂತರಿಕ್ಷದ ಸಂಪೂರ್ಣ ಮಾಹಿತಿಗಳನ್ನ ಇವತ್ತು ಎಲ್ಲರಿಗೂ ಹಂಚುತ್ತಿದ್ದರು. ಇವತ್ತು ಶಾಲೆಗಳ ಪಠ್ಯಗಳಲ್ಲಿ ಕೂಡ kalpana chawlaರ ಬಗ್ಗೆ ಉಲ್ಲೇಖಗಳಿವೆ. ಇವತ್ತು Sunitha wiliams kalpana chawlaರ ಕನಸನ್ನ ನನಸು ಮಾಡಿ ಭಾರತದ ಕೀರ್ತಿಯನ್ನ ಬೆಳಗಿದ್ದಾರೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.